ಔಟರ್ಸ್ಗಳೆಲ್ಲ ಬಂದು ಕಲ್ಲು ಹೊಡಿತಿದ್ರು. ಯಾಕೆ ಅಣ್ಣ ಅಂತ ಕೇಳಿದ್ಕೆ ಹಂಗೆ ಹಿಂಗೆ ಅಂತ ಕೆಟ್ಟ ಮಾತು ಬೈದು ಒಂದು ಅಣ್ಣ ಚಾಕು ತೋರಿಸಿದ್ರು. ಎಲ್ಲ ಎಲ್ಲ ತಲೆಗೆ ಹೊಡೆದಿದ್ದು, ಎಲ್ಲೂ ಹೊಡಿಲಿಲ್ಲ.
ಹಾ
ಏಳೆಂಟು ಜನ ಎಲ್ಲ ಸೇರ್ಕೊಂಡು ತಲೆಗೆ ಹೊಡೆದ್ರು. ಒಬ್ಬ ಮಾತ್ರ ಸಿಕ್ತ. ಅವ್ನು ಇಟ್ಕೊಂಡಿಷ್ಟೊತ್ತಿಗೆ ಕೋಲ್ ತಗೊಂಡು ಕುತ್ತಿಗೆಗೆ ಇಲ್ಲಿ ಕುತ್ತಿಗೆಗೆ ಒಂದು ಹೊಡೆದು, ಕಿಬ್ಬಟ್ಟೆಗೆ ಒಂದು ಹೊಡೆದು ತಪ್ಪಿಸ್ಕೊಳಕ್ ನೋಡ್ದ.
ಹಾ
ನಮ್ಮ ಮಕ್ಳಾದ್ರೇನು ಬೇರೆಯವ್ರ ಮಕ್ಳಾದ್ರೆ ಆ ಏಟು ತಲೆಗೆ ಬಿದ್ದಿದ್ರೆ ನನ್ನ ಮಗ ಇವತ್ತು ಇರ್ತಾ ಇರ್ಲಿಲ್ಲ.
ನನ್ನ ಹೆಸರು ಯಶವಂತ್ ಅಂತ, ಕೆ ಪಿ ಸುಳ್ಯ ಕೆಂಕೆರೆ. ನಮ್ಮ ಸ್ಕೂಲಲ್ಲಿ ಇವತ್ತು ಶಾರದಾ ಪೂಜೆ ಇತ್ತು. ಅದಕ್ಕೆ ಅಲ್ಲೆಲ್ಲ ಶಾರದಾ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಿದ್ರು. ಹಂಗೆ ಊಟಕ್ಕೆ ಬಿಟ್ಟಿದ್ರು. ಆ ಕಾಲಿಡಾರ್ ಟೈಮಲ್ಲಿ ನಾನು ವಾಶ್ರೂಮಿಗೆ ಅಂತ ಹೋಗಿದ್ದೆ. ಅಲ್ಲಿ ಹಿಂಗೆ ಹುಡುಗರೆಲ್ಲ ಅಲ್ಲಿ ಟಾಯ್ಲೆಟ್, ಗರ್ಲ್ಸ್ ಟಾಯ್ಲೆಟ್ ರೂಮಲ್ಲಿ ಅಲ್ಲ, ಔಟರ್ಸು ಔಟರ್ಸ್ಗಳೆಲ್ಲ ಬಂದು ಕಲ್ಲು ಹೊಡಿತಿದ್ರು ಗರ್ಲ್ಸ್ ಟಾಯ್ಲೆಟ್ ರೂಮ್ನೊಳಗೆ.
ಯಾವ ಹುಡುಗರು ಅವರು? ನಿಮ್ಮ ಕ್ಲಾಸ್ಮೇಟ್ಸ್ ಯಾರು? ಔಟರ್ಸ್. ಹಾ
ಯಾಕೆ ಅಣ್ಣ ಅಂತ ಕೇಳಿದ್ಕೆ ಹಂಗೆ ಹಿಂಗೆ ಅಂತ ಕೆಟ್ಟ ಮಾತು ಬೈದು ಒಂದು ಅಣ್ಣ ಚಾಕು ತೋರಿಸಿದ್ರು ಅಂತ.
ಹ್ಮ್ ಯಾವ ಜಾಗದಲ್ಲಿ ಆಗಿದ್ದಿದೆಲ್ಲ?
ಅಲ್ಲಿ ಗರ್ಲ್ಸ್ ಟಾಯ್ಲೆಟ್ ಹಿಂದೆ, ಅಲ್ಲಿ ಕಾಲೇಜ್ ಹತ್ರ.
ಹಾ ಹಾ
ಅದಕ್ಕೆ ನಾನು ನನ್ನ ಪಾಡಿಗೆ ಸುಮ್ಮನೆ ಬಂದು ಊಟ ಮಾಡೋಣ ಅಂತ ಹೋದೆ.
ಹ್ಮ್
ಅಲ್ಲಿ ಊಟ ಮಾಡೋ ತವ ಎಲ್ಲ ಎಲ್ಲ ಒಟ್ಟಿಗೆ ಓಡ್ ಬಂದರು. ಹೊಡಿತಾರೆ ಅಂತ ಗೊತ್ತಾಗಿ ಅಲ್ಲಿ ಅಡುಗೆ ಮಾಡೋ ಆಂಟಿಯವ್ರ ಹತ್ರ ಎಲ್ಲ ಹೋದೆ.
ಎಷ್ಟು ಜನ?
ಆಂಟಿಯರೆಲ್ಲ ಬೈದು ಸರಿಗೆ ಹೇಳ್ಬೇಕಾಗತ್ತೆ ಹಂಗೆ ಹಿಂಗೆ ಅಂತ ಬೈದಿದ್ದಕ್ಕೆ ಆಮೇಲೆ ಅವರೆಲ್ಲ ಹೋದ್ರು.
ಹ್ಮ್
ಊಟ ಮಾಡ್ಕೊಂಡು ಕ್ಲಾಸಿಗೆ ಅಂತ ಹೋಗಕ್ಕೆ ಹೋಗಿದ್ದೆ. ಕಿಟಕಿ ಹತ್ರ ನಿಂತ್ಕೊಂಡು ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ. ಹಿಂದೆ ಹಸಿಂದ ಬಂದು ಎಲ್ಲ ಎಳ್ಕೊಂಡು ಏಳೆಂಟು ಏಳೆಂಟು ಜನ ಸೇರ್ಕೊಂಡು ಒಟ್ಟಿಗೆ ಹೊಡೆದು ನಮ್ಮ ಮಿಸ್ ಬಿಡಿಸ್ಕೊಳಕ್ ಬಂದರು ಪಾಪ. ಅವರನ್ನು ತಳ್ಳಿ ನನಗೆ ಮತ್ತೆ ಹೊಡೆದು ಆಮೇಲೆ ಎಲ್ಲ ಹೋದ್ರು.
ಯಾವ್ದ್ರಿಂದ ಹೊಡೆದ್ರಪ್ಪಿ?
ಕೈಯಲ್ಲೇ ಹೊಡೆದ್ರು.
ಹಾ
ಆಮೇಲೆ ಮತ್ತೆ ನಮ್ಮ ಸರ್ರು ಎಲ್ಲ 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 ಹುಡುಗರ್ನು ಕೈಯಲ್ಲೇ ಎಲ್ಲ ಎಲ್ಲ ತಲೆಗೆ ಹೊಡೆದಿದ್ದು, ಎಲ್ಲೂ ಹೊಡಿಲಿಲ್ಲ.
ಅವ್ರೇನ್ ಕೈಯಲ್ಲಿ ಹೊಡೆದ್ರೆ ಏನಂತ ಹೇಳಿದ್ರು? ಹಾ ಹಾ
ಏಳೆಂಟು ಜನ ಎಲ್ಲ ಸೇರ್ಕೊಂಡು ತಲೆಗೆ ಹೊಡೆದ್ರು. ನಮ್ಮ ಸರ್ ಒಬ್ರು ಕರೆದು ಎಲ್ಲಾರನ್ನೂ ನಿಲ್ಲಿಸ್ಕೊಂಡು ಏನ್ರ ಒಬ್ಬನ ಇಟ್ಕೊಂಡಿದ್ರೆ ಹಾಸಿಲ್ವೇನೋ ಅಂತ ಎಲ್ಲರಿಗೂ ಬೈದ್ರು.
ಹಾ ಒಟ್ಟು ಹೊಡೆದ್ರು.
ಅದಕ್ಕೆ
ಏನ್ ಚಾಕ್ ಏನಾರು ತೋರ್ಸಿದ್ರಾ?
ಇಲ್ಲಿ ಕ್ಲಾಸ್ ರೂಮಲ್ಲಿ ತೋರಿಸ್ಲಿಲ್ಲ, ಆ ಕಡೆ ತೋರಿಸಿದ್ರು ಚಾಕ್ನ.
ಆ ಕಡೆ. ಹಾ
ನಮ್ಮ ಸರ್ ಬೈದಿದ್ಕೆ ಇನ್ನೊಬ್ರು ಯಾರೋ ಅಲ್ಲಿ ಹುಡುಗರು ಯಾರೋ ಬಂದು ಸರ್ ಕಾಂಪೌಂಡ್ ಹತ್ರ ಕುಂತಿದ್ದಾರೆ ಅಂತ ಹೇಳಿದ್ಕೆ ಎಲ್ಲ ಒಂದು ಇನ್ನೂರು ಇನ್ನೂರೈವತ್ತು ಜನ ಹುಡುಗರು ಎಲ್ಲ ಹೊಡೋದ್ರು ಹಿಡಿಯೋಕ್ಕೆ. ಒಂದು ಒಂದು ಅರ್ಧ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಒಂದು ಇಲ್ಲಿ ಕುತ್ತಿಗೆ ಅದೇ ಒಂದು ಅರ್ಧ ಕಿಲೋಮೀಟ್ರ್ ಓಡಿಸ್ಕೊಂಡು ಹೋದ್ರು ಎಲ್ಲ ಹುಡುಗರು.
ಈಗ ಏನಾಯ್ತು ಅಂತ, ಏನ ಏನೆಲ್ಲ ಏಟ್ ಆಗಿದೆ ಅಂತ? ಹಾ ಸಿಗ್ಲಿಲ್ಲ, ಓಡೋದ್ರು.
ಒಂದು ಅರ್ಧ ಒಂದು ಗಂಟೆ ಒಂದು ಒಂದು ಕಿಲೋಮೀಟ್ರ್ ಅಂತೂ ಓಡಿಸ್ಕೊಂಡು ಹೋದ್ರು. ಒಬ್ಬ ಮಾತ್ರ ಸಿಕ್ತ. ಅವ್ನು ಇಟ್ಕೊಂಡಿಷ್ಟೊತ್ತಿಗೆ ಕೋಲ್ ತಗೊಂಡು ಕುತ್ತಿಗೆಗೆ ಇಲ್ಲಿ ಕುತ್ತಿಗೆಗೆ ಒಂದು ಹೊಡೆದು, ಕಿಬ್ಬಟ್ಟೆಗೆ ಒಂದು ಹೊಡೆದು ತಪ್ಪಿಸ್ಕೊಳಕ್ ನೋಡ್ದ.
ಹಾ
ಇನ್ನೊಂದು ಅಣ್ಣ ಇದ್ರು ಪಾಪ, ಅಲ್ಲೇ ಓಡಾಡ್ತಿದ್ರು. ಅವ್ರು ಬಂದು ಇಟ್ಕೊಂಡ್ರು. ಅವನಿಗೂ ಹೊಡೆದ್ರು ಪಾಪ.
ಹ್ಮ್
ಅಷ್ಟೊತ್ತಿಗೆಲ್ಲ ಹುಡುಗರೆಲ್ಲ ಬಂದು ಇಟ್ಕೊಂಡಿದ್ಕೆ ಅವನೊಬ್ಬ ಸಿಕ್ತ, ಇನ್ನೆಲ್ಲ ಮಿಕ್ದವರೆಲ್ಲ ಹೊಡೋದ್ರು.
ಒಟ್ಟು ಇದರಿಂದ ಹೊಡೆದ್ರು.
ಆ ಕೋಲ್ ಹೊಡೆದ್ರು.
ಈಗ ಹೆಸರು ಏನಾದ್ರು ಗೊತ್ತಾ ಹೊಡೆದವ್ರದ್ದು ಅಂತ?
ಒಬ್ಬ ಒಬ್ರು ನೋಡಿಲ್ಲ, ಇವತ್ತೇ ನೋಡಿದ್ದು. ಯಾಕೆ ಅಣ್ಣ ಅಂತ ಕೇಳಿದ್ಕೆ ಇಷ್ಟೊಂದೆಲ್ಲ ಮಾಡಿ ಹೊಡೆದ್ರು.
ಎಲ್ಲ ಔಟರ್ಸು. ಈಗ ಗರ್ಲ್ಸ್ ಟಾಯ್ಲೆಟ್ ಕಲ್ಲು ಹೊಡಿತೀರಾ ಯಾಕೆ ಅಂತ ಕೇಳಿದ್ಕೆ ಹಿಂಗಾಯ್ತು ಅಂತ.
ಹಾಂ, ಯಾಕೆ ಅಂತ ಕೇಳಿದ್ಕೆ ಹಿಂಗೆ ಹೊಡೆದ್ರು. ಕಂಪ್ಲೇಂಟ್ ಅದೇ ಇವಾಗ ಏನು ಮಾಡ್ತಾರೋ ಎಲ್ಲ ಕೇಳಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ.
ಹಾ ಹಾಸ್ಪಿಟಲ್ ತೋರ್ಸ್ಕೊಂಬಂದ್ರ?
ಹಾಸ್ಪಿಟ್ಲಿಗೆ ತುಂಬ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದೆ, ಬಾಟ್ಲ್ ಹಾಕಿದ್ರು. ಇವಾಗ ಜಸ್ಟ್ ಸರ್ ಜೊತೆ ಬಂದೆ.
ಹ್ಮ್ ಹ್ಮ್
ಒಟ್ಟಾರೆ ಅವ್ರಿಗೆ ಶಿಕ್ಷೆ ಸಿಗಬೇಕು. ತಪ್ಪು ಮಾಡವ್ರೆ, ನಮ್ಮ ಅಕ್ಕ ತಂಗಿರಿಗೆ ಮಾಡಿದ್ರೆ ಹಂಗೆ ಬಿಡ್ತಾರಾ? ಬೇರೆ ಅಕ್ಕ ತಂಗಿರ್ನು ನಮ್ಮ ನಮ್ಮ ಅಕ್ಕ ತಂಗಿ ಇದ್ದಂಗೆ ಅವ್ರಿಗೆ ಶಿಕ್ಷೆ ಸಿಗಬೇಕು ಅಂತ ಕೇಳ್ತೀನಿ.
ಶಿಕ್ಷ
ನಮ್ಮ ಮಗ ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ಇವತ್ತು ಶಾರದಾ ಪೂಜೆ ಇತ್ತು, ಸ್ಕೂಲಲ್ಲಿ ಹೋಗಿದ್ದ. ಅಲ್ಲಿ ಸ್ಕೂಲ್ ಹತ್ರ ಏನೋ ಟಾಯ್ಲೆಟ್ ರೂಮ್ ಹತ್ರ ಯಾರೋ ಒಂದ್ ಎಂಟು ಜನ ಮಕ್ಕಳು ಗಲಾಟೆ ಮಾಡ್ತಾ ಇದು ಕಲ್ಲಲ್ಲಿ ಹೊಡಿತಾ ಇದ್ರಂತೆ ಬಾತ್ರೂಮ್ಗೆ. ಹಂಗಾಗಿ ಇವ್ನು ಕೇಳಿದಾನೆ, ಯಾಕೆ ಏನು ಇದು ಯಾಕೆ ಮಾಡ್ತಿದ್ದೀರಾ ಹಿಂಗೆ, ಹೋಗ್ ಬರ್ರಿ ಅಂತ ಗಲಾಟೆ ಮಾಡಿದ್ದಕ್ಕೆ ಅವರು ಇವನ್ ಮೇಲೆ ಗಲಾಟೆ ಮಾಡಿ ಹೊಡಿಯಕ್ ಬಂದಿದ್ದಾರೆ. ಅವಾಗ ಇವ್ನು ಒಳ ಕ್ಯಾಂಪಸ್ ಒಳಗೆ ಓಡ್ ಬಂದಿದ್ದಾನೆ. ಹಂಗಾದ್ರೂ ಅವರು ಒಳಗಡೆ ಬಂದು ಇವನ್ಗೆ ಹೊಡೆದು ಸ್ಪೈನಲ್ ಕಾರ್ಡ್ ಊದಿದೆ, ಇಲ್ಲಿಗೆ ಹೊಡೆದಿದ್ದಾರೆ, ಒಂದ್ ಎರಡ್ ಮೂರ್ ಏಟ್ ಇಲ್ಲ ಹೊಡೆದಿದ್ದಾರೆ, ತುಂಬಾ ಏಟ್ ಆಗಿದೆ. ಎಂಟು ಜನ ಇದ್ರಂತೆ, ಒಂದ್ ದೊಣ್ಣೆಲಿ ಇಲ್ಲಿ ಹೊಡೆದಿದ್ದಾರೆ ಎಂಟು ಜನ ಮಕ್ಳಂತೆ. ಅದ್ರಲ್ಲಿ ಒಬ್ಬ ಏನೋ ಹೊಡಿಲಿಲ್ವಂತೆ, ಇನ್ ಏಳು ಜನ ಹೊಡೆದಿದ್ದಾರೆ.
ಹ್ಮ್
ಆಮೇಲೆ ಚಾಕು ತಗೊಂಡು ಚುಚ್ಬಿಡ್ತೀವಿ ಬಾರೋ ನೀನ್ ಆಚೆ, ನೀನ್ ನೋಡ್ಕೋತೀವಿ ಹಾಗೆ ಹೀಗೆ ಅಂತ ಏನೋ ಬೆದರಿಕೆ ಹಾಕಿದ್ದಾರೆ.
ಹ್ಮ್
ಹಂಗಾಗಿ ಇವನು ಎದ್ರುಬಿಟ್ಟು ಒಳಗಡೆ ಓಡ್ ಬಂದಂತೆ. ಆದ್ರೂ ಬಿಟ್ಟಿಲ್ಲ, ಒಳಗಡೆನೆ ಬಂದು ಹೊಡೆದಿದ್ದಾರೆ. ಇಲ್ಲ ಸರ್, ಅವ್ರು ಹೊರಗಡೆ ಅವರು, ಆ ಸ್ಕೂಲಲ್ಲಿ ಓದಿರೋ ಮಕ್ಳು ಅಲ್ಲ, ಆ ಸ್ಕೂಲಿಗೆ ಸಂಬಂಧಪಟ್ಟವರು ಅಲ್ಲ, ಹೊರಗಡೆ ಹುಡುಗರು. ಟೀಚರ್ಸ್ ಬಿಡಿಸ್ಕೊಂಡ್ರು ಸಮೇತ ಟೀಚರ್ನು ಸ್ವಲ್ಪ ಇದ್ ಮಾಡಿ ಅವ್ರನ್ನು ಎಳೆದು ಹೊಡೆದಿದ್ದಾರೆ ಸರ್. ಇವನಿಗೆ ತುಂಬಾ ಹಲ್ಲೆ ಮಾಡಿದ್ದಾರೆ, ತುಂಬಾ ಏಟಾಗಿದೆ ಅವನಿಗೆ.
ಹ್ಮ್
ನಮ್ಮ ಮಕ್ಳಾದ್ರೆ ಬೇರೆಯವ್ರ ಮಕ್ಳಾದ್ರೆ ಆ ಏಟು ತಲೆಗೆ ಬಿದ್ದಿರ್ ನನ್ನ ಮಗ ಇವತ್ತಿರ್ತಾ ಇರ್ಲಿಲ್ಲ ಅಲ್ವರ.
ಹ್ಮ್
ನ್ಯಾಯ ಎಲ್ಲರಿಗೂ ಒಂದೇನೆ, ನ್ಯಾಯ ದೊರಕಿಸ್ಕೊಡ್ಲಿ ಅಷ್ಟೇ. ಇನ್ ಬೇರೆ ಮಕ್ಳಿಗೆ ಆ ಥರ ಆಗ್ದಂಗಿರ್ಲಿ ಅಂತ ಅಷ್ಟೇ ನನ್ನ ಆಸೆ. ಎಫ್ ಐ ಆರ್ ಆಗಿದೆ, ಸ್ಕೂಲಿಂದಲೇ ತಗೊಂಡಿದ್ದಾರೆ. ನಾವು ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ.
ಓಕೆ.
ಸ್ಕೂಲಿಂದ ಎಫ್ ಐ ಆರ್ ಮಾಡಿದ್ದಾರೆ, ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್. ನನ್ನ ಮಗನ ಜೀವದ ಮೇಲೆ ನಾಳೆ ದಿವಸ ಎಲ್ಲಾದ್ರೂ ಏನಾದರೂ ಮಾಡಿದ್ರೆ ಹಂಗಾಗಿ ಭಯ ಇದೆ, ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್.